ರಾಷ್ಟ್ರಮಟ್ಟದಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ BR Gavai ಅವರು ತಮ್ಮ ಪೀಠದಲ್ಲಿ ಇದ್ದಾಗಲೇ, ಕಲಾಪ ನಡೀತಿದ್ದಾಗಲೇ 71 ವರ್ಷದ ವಕೀಲ ರಾಕೇಶ್ ಕಿಶೋರ್ ಎನ್ನುವಾತ ಗವಾಯಿ ಅವರ ಮೇಲೆ ಶೂ ತೂರಿದ್ದಾನೆ. ಈ ಸಂದರ್ಭ ಆತ ಸನಾತನದ ಮೇಲಿನ ಅಪಮಾನವನ್ನ ಸಹಿಸೋದಿಲ್ಲ ಅಂತ ಘೋಷಣೆಯನ್ನೂ ಕೂಗಿದ್ದಾನೆ. ಭದ್ರತಾ ಸಿಬ್ಬಂದಿ ಆತನನ್ನ ತಡೆದ್ರು ಮತ್ತು ಬಾರ್ ಕೌನ್ಸಿಲ್ ಆತನ ಲೈಸೆನ್ಸ್ ಅನ್ನ ಅಮಾನತು ಮಾಡಿದೆ. ಘಟನೆಯಿಂದ ವಿಚಲಿತರಾಗದ ನ್ಯಾಯಮೂರ್ತಿ ಗವಾಯಿ ಅವರು ವಕೀಲರಿಗೆ ತಮ್ಮ ಕೆಲಸವನ್ನ ಮುಂದುವರಿಸುವಂತೆ ಸೂಚಿಸಿದ್ರು. ಘಟನೆ ನಡೆದು 9 ಗಂಟೆ ನಂತರ ಈ ದೇಶದ ಪ್ರಧಾನಿಗಳು ಖಂಡಿಸಿದ್ರು. ನಂತರ ಕಾನೂನು ಮಂತ್ರಿ ಕೂಡ ಅದಕ್ಕೆ ಪ್ರತಿಕ್ರಿಯಿಸಿದ್ರು. ಈ ನಡುವೆ ಮಾಧ್ಯಮಗಳು ಆತ ಹಾಗೆ ಮಾಡೋದಕ್ಕೆ ಕಾರಣವನ್ನ ಕೇಳಿ ಆತನಿಗೆ ಮೈಕ್ ಹಿಡಿದ್ವು. ಕೊಂಚವೂ ಪಶ್ಚಾತ್ತಾಪವಿಲ್ಲದ ಆತ ತನ್ನ ಕೃತ್ಯವನ್ನ ಸಮರ್ಥನೆ ಮಾಡಿದ್ದಲ್ಲದೆ ಇದಕ್ಕಾಗಿ ಜೈಲಿಗೆ ಹೋಗೋಕ್ಕೂ ಸಿದ್ಧ ಅಂತ ಹೇಳಿದ್ದಾನೆ. ಗವಾಯಿಯವರ ಖಜುರಾಹೋ ದೇವಾಲಯದ ಬಗೆಗಿನ ಮೌಖಿಕ ಹೇಳಿಕೆ, ಬುಲ್ಡೋಸರ್ ಕಾನೂನು ಇಲ್ಲಿಲ್ಲ ಅಂತ ಹೇಳಿರೋದು ಆತನ ಈ ಕೃತ್ಯಕ್ಕೆ ಪ್ರೇರೇಪಣೆ ಅಂತ ಆತನೇ ಹೇಳಿದ್ದಾನೆ. ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರನ್ನು ಸನಾತನಿಗಳು ಗುರಿಯಾಗಿಸ್ತಾರೆ ಅಂದ್ರೆ ಅವರಿಗಿರುವ ಅಸಹನೆ ಯಾವ ಮಟ್ಟಿಗಿರ್ಬೋದು? ಅದೇ ಗವಾಯಿ ಅವರ ಸ್ಥಾನದಲ್ಲಿ ಮೇಲ್ಜಾತಿಯ ನ್ಯಾಯಮೂರ್ತಿಯೊಬ್ಬರು ಇದ್ದಿದ್ರೆ ಇದೇ ರಾಕೇಶ್ ಕಿಶೋರ್ ಈ ದುರ್ವರ್ತನೆಯನ್ನ ತೋರಿಸ್ತಾ ಇದ್ನ. ಮೋದಿ ನೇತೃತ್ವದ ಸರ್ಕಾರ ಸಂಸತ್ ಭವನದ ಉದ್ಘಾಟನೆಗೆ ಈ ದೇಶದ ರಾಷ್ಟ್ರಪತಿಗಳನ್ನೇ ಆಹ್ವಾನಿಸಿಲ್ಲ. ಅತ್ತ ಮಧ್ಯಪ್ರದೇಶದಲ್ಲಿ ವಕೀಲ ಅನಿಲ್ ಮಿಶ್ರಾ ಅಂಬೇಡ್ಕರ್ ವಿರುದ್ಧ ಅವಹೇಳನಕಾರಿ ಮಾತನಾಡ್ತಾನೆ. ಆತನ ವಿರುದ್ಧ ಪ್ರಕರಣ ದಾಖಲಾಗಿದೆ, ಆದರೆ ಇನ್ನೂ 100 FIR ಆದ್ರೂ ಹೆದರೋದಿಲ್ಲ ಅಂತ ಹೇಳ್ತಿದ್ದಾನೆ. ಈ ದೇಶದಲ್ಲಿ ದಲಿತರನ್ನ ಕಾರಣ ಕೇಳದೆ ಕೊಲ್ಲಲಾಗತ್ತೆ, ಮಹಿಳೆಯರು ಅತ್ಯಾಚಾರಕ್ಕೆ ಒಳಗಾಗ್ತಾರೆ, ಇದೆಲ್ಲವನ್ನ ಬಿಡಿ ಬಿಡಿ ಘಟನೆಯಾಗಿ ನೋಡಲಾಗದು. ಈ ಘಟನೆಗಳ ಹಿಂದಿರೋದು ದ್ವೇಷದ ಸಿದ್ಧಾಂತ, ಸನಾತನದ ಹೆಸರಲ್ಲಿ ಶ್ರೇಣೀಕೃತ ವ್ಯವಸ್ಥೆಯನ್ನ ಮರುಸ್ಥಾಪಿಸುವ ಮತ್ತಿದಕ್ಕೆ ತೊಡಕಾಗಿರುವ ಸಂವಿಧಾನ ಮತ್ತು ಅದರ ರಚನೆಗೆ ಕಾರಣವಾದ ಅಂಬೇಡ್ಕರ್ ಅವರ ಮೇಲೆ ಇವರಿಗಿರುವ ಅಸಹನೆ ಹೇಳತೀರದು. 2024ರಲ್ಲಿ 400 ಸ್ಥಾನ ಬಂದರೆ ಸಂವಿಧಾನವನ್ನೇ ಬದಲಿಸುವ ಇರಾದೆಯಲ್ಲಿದ್ದ ಬಿಜೆಪಿ ಮತ್ತು RSSಗೆ ದೇಶದ ಜನ ಸರಿಯಾಗಿ ಉತ್ತರವನ್ನ ಕೊಟ್ಟಿದ್ರು. ಈಗ ಸಂವಿಧಾನಕ್ಕೆ ಮತ್ತೆ ಅಪಾಯ ತಂದೊಡ್ಡುವ ಪ್ರಯತ್ನ ನಡೀತಾ ಇದೆ. ಸಂವಿಧಾನ ಪೀಠದಲ್ಲಿ ದಲಿತರೊಬ್ಬರನ್ನ ನೋಡಲಾಗದ ಕೆಟ್ಟ ಮನಸ್ಥಿತಿಯ ಜನ ಬಹಳಷ್ಟಿದ್ದಾರೆ. ಘಟನೆಗೆ ಸಾಮಾಜಿಕ ಮಾಧ್ಯಮ ಅಭಿಪ್ರಾಯಗಳು ಮತ್ತು ನಮ್ಮದೇ ರಾಜ್ಯದಲ್ಲಿ ಉನ್ನತ ಪೊಲೀಸ್ ಅಧಿಕಾರಿಯಾಗಿದ್ದ ಭಾಸ್ಕರ್ ರಾವ್ ಆ ವಕೀಲನ ಧೈರ್ಯವನ್ನ ಮೆಚ್ಚಿ ಪೋಸ್ಟ್ ಹಾಕಿದ್ರು. ಕೊನೆಗೆ ವ್ಯಾಪಕ ಖಂಡನೆ ವ್ಯಕ್ತವಾದ ನಂತರ ಅದಕ್ಕೆ ತೇಪೆ ಹಾಕಿದ್ರು. ಆದರೆ ಮುಖವೇ ಇಲ್ಲದ ಮುಖಗೇಡಿಗಳು ಅನೇಕರು, ಇನ್ನೂ ಕೆಲವು ಮುಖ ಇರೋರು ನೇರವಾಗಿ ಘಟನೆಯನ್ನ ಸಮರ್ಥಿಸಿ ನ್ಯಾಯಮೂರ್ತಿಗಳ ಬಗ್ಗೆ ಇನ್ನೂ ಕೆಟ್ಟದಾಗಿ ಬರೆದಿದ್ದಾರೆ. ಗವಾಯಿಯವರ ತಾಯಿ ಮತ್ತು ಸಹೋದರಿ ಘಟನೆ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದು ಘಟನೆಯನ್ನ ಖಂಡಿಸಿದ್ದಾರೆ. ಇದು ನ್ಯಾಯಾಂಗ ಮತ್ತು ಸಂವಿಧಾನದ ಮೇಲಿನ ದಾಳಿ ಅಂತ ಹೇಳಿದ್ದಾರೆ. ಇದು ದಲಿತರು ಸೇರಿದಂತೆ ಇಡೀ ದೇಶ ಎಚ್ಚರಗೊಳ್ಬೇಕಾದ ಸಮಯ. ಸಂವಿಧಾನ ಇಲ್ಲದೆ ಇದ್ರೆ ಅಥವಾ ಅದನ್ನ ದುರ್ಬಲಗೊಳಿಸಿದ್ರೆ ಈ ದೇಶದ ಬಹುಸಂಖ್ಯಾತರಾದ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರಿಗೆ, ಮುಖ್ಯವಾಗಿ ಮಹಿಳೆಯರಿಗೆ ಬದುಕುವ ಹಕ್ಕೇ ಇರುವುದಿಲ್ಲ. ಗುಲಾಮಿ ಸ್ಥಿತಿಗೆ ಎಲ್ಲರನ್ನ ತಳ್ಳಲಿದೆ. ಅದಕ್ಕಾಗಿ ರಾಕೇಶ್ ಕಿಶೋರ್, ಅನಿಲ್ ಶರ್ಮಾ ಮತ್ತು ಆ ತರದ ಆಲೋಚನೆಯ ಸನಾತನಗಳಿಗೆ ತಕ್ಕ ಪಾಠವನ್ನ ಕಲಿಸಬೇಕು ಮತ್ತಿದಕ್ಕೆ ಎಲ್ಲರೂ ಒಗ್ಗೂಡ್ಬೇಕು. ಇದು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕು ಅಂತಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.